PGCET ಪರೀಕ್ಷೆಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿದ್ದೀರಾ, ಎಲ್ಲ ವಿದ್ಯಾರ್ಥಿಗಳು ನೋಡಲೇಬೇಕು. ಈ ಒಂದು PGCET ಪರೀಕ್ಷೆಯನ್ನು ಇವಾಗ ಮುಂದೂಡಲಾಗಿದೆ. ಇವಾಗಲೇ ನಿಗದಿತ ಒಂದು ಪರೀಕ್ಷೆಯ ದಿನಾಂಕ ಅನ್ನುವಂಥದ್ದು ಪ್ರಕಟವಾಗಿತ್ತು. ಆದರೆ ಇವಾಗ ದಿನಾಂಕವನ್ನು ಮುಂದೂಡಲಾಗಿದೆ ಎಂದು ಒಂದು ಮಾಹಿತಿ ಅನ್ನುವಂಥದ್ದು ಸ್ವತಃ ಶಿಕ್ಷಣ ಇಲಾಖೆಯಿಂದ ಒಂದು ಮಾಹಿತಿಯನ್ನು ಒಂದು ಬಂದಿದೆ. ಹಾಗಾದರೆ ಯಾವ ಕಾರಣಕ್ಕೆ ಈ ಒಂದು PGCET ಪರೀಕ್ಷೆಯನ್ನು ಮುಂದೂಡಲಾಗಿದೆ ಮತ್ತು ಯಾವಾಗ ಎಕ್ಸಾಮ್ ಅನ್ನುವಂಥದ್ದು ನಡೆಯುತ್ತೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಎಸ್ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇರ್ಬೋದು, ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನೋಟಿಸ್ ಇದಾಗಿದೆ. ಇದೊಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಬಂದಿರುವಂತಹ ಒಂದು ನೋಟಿಸ್ ಇದಾಗಿದ್ದು, PGCET ಪರೀಕ್ಷೆಯನ್ನು ಮುಂದೂಡಲಾಗಿದೆ ಅಂತ ಒಂದು ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ವಿವಿಧ ವಿಶ್ವವಿದ್ಯಾಲಯದ ಪದವಿ ತರಗತಿಯ ಒಂದು ಅಂತಿಮ ಸೆಮಿಸ್ಟರ್ನ ಪರೀಕ್ಷೆಗಳನ್ನುವಂಥದ್ದು ಇದೆ ಜುಲೈ 5 ಮತ್ತು ಜುಲೈ 10ರಿಂದ ಪ್ರಾರಂಭವಾಗ್ತಾ ಇರೋದ್ರಿಂದ ಈ ಒಂದು ಜುಲೈ 13 ಮತ್ತು 14ರಿಂದ PGCETಯ ಪರೀಕ್ಷೆ ಅನ್ನುವಂಥದ್ದು ಪ್ರಾರಂಭವಾಗಬೇಕಾಗಿತ್ತು. ಆದರೆ ಈ ಒಂದು ಪರೀಕ್ಷೆಯನ್ನು ಮುಂದೂಡಲಾಗಿದೆ ಅಂತ ಹೇಳಲಾಗಿರುವಂಥದ್ದು. ಏಕೆಂತಂದರೆ ಅನೇಕ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆ ಅನ್ನುವಂಥದ್ದು ಮುಂದೂಡಿ ಅಂತ ಮನವಿಯನ್ನು ಸಲ್ಲಿಸಿದ್ರಂತೆ. ಹಾಗಾಗಿ ವಿದ್ಯಾರ್ಥಿಗಳ ಒಂದು ಮನವಿಯ ಮೇಲೆ ಈ ಒಂದು ಇವಾಗ ನೋಟಿಸ್ ಅನ್ನುವಂಥದ್ದು ಅಧಿಕೃತವಾದ ಒಂದು ಮಾಹಿತಿಯನ್ನು ಇವಾಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಬಿಟ್ಟಿರುವಂಥದ್ದು. ಹಾಗಾಗಿ ಯಾರಾದರೂ PGCETಯ ಪರೀಕ್ಷೆಯ ಒಂದು ಶುಲ್ಕ ಅನ್ನುವಂಥದ್ದು ಏನಾದರೂ ಬಾಕಿ ಉಳಿಸಿಕೊಂಡಿದ್ದರೆ ಅದನ್ನು ತುಂಬಲು ಕೂಡ ನಿಮಗೆ ಅವಕಾಶ ಅನ್ನುವಂಥದ್ದು ಇಲ್ಲಿ ಕೊಟ್ಟಿರುವಂಥದ್ದು. ನಿಮಗೆ ಜುಲೈ 9ರವರೆಗೆ ಅವಕಾಶ ಅನ್ನೋದು ಇರುತ್ತೆ. ಅಲ್ಲಿವರೆಗೂ ನೀವು ಇದನ್ನು ನಿಮ್ಮ ಒಂದು ಪಾವತಿ ಏನಾದರೂ ಬಾಕಿ ಉಳಿದಿತ್ತು ಅಂತಂದರೆ ನೀವು ಪೇಡನ್ನು ಮಾಡ್ಬೋದಾಗಿರುತ್ತೆ ಎಂದು ಇವಾಗ ಒಂದು ಮಾಹಿತಿ ಅನ್ನುವಂಥದ್ದು ಇದರಲ್ಲಿ ತಿಳಿಸಿರುವಂಥದ್ದು. ಹಾಗೆ ಇನ್ನೊಂದು ಮಾಹಿತಿ ಏನಂತಂದರೆ, ಈ ಒಂದು PGCETಯ ಪರೀಕ್ಷೆ ಅನ್ನುವಂಥದ್ದು ಯಾವಾಗ ನಡೆಯುತ್ತೆ ಅಂತ ನೀವು ಕೇಳೋದಾದರೆ, ಈ ಒಂದು ಪದವಿ ಪೂರ್ವ ಪರೀಕ್ಷೆ ಮುಗಿದ ನಂತರದಲ್ಲಿ ನಿಮ್ಮ ಒಂದು PGCETಯ ಪರೀಕ್ಷೆ ಅನ್ನೋ ಒಂದು ದಿನಾಂಕ ಅನ್ನುವಂಥದ್ದು ಈ ಒಂದು ಕರ್ನಾಟಕ ಪ್ರಾಧಿಕಾರದಿಂದ ನಿಮಗೆ ಅಧಿಕೃತವಾದ ಒಂದು ಮಾಹಿತಿಯನ್ನು ಬಿಡ್ತಾರೆ. ಆವಾಗ ನಿಮ್ಮ ಒಂದು PGCET ಪರೀಕ್ಷೆಯನ್ನು ನೀವು ಬರೆಯಲು ಹಾಜರಾಗಬೇಕಾಗುತ್ತೆ ಎಂದು ಈ ಒಂದು ಮಾಹಿತಿ ಅನ್ನೋದಕ್ಕೂ ಕೂಡ ಒಂದು ಮಾಹಿತಿ ಬಂದಿದೆ. ಇದು ಸದ್ಯಕ್ಕೆ PGCET ವಿದ್ಯಾರ್ಥಿಗಳಿಗೆ ಬಂದಿರುವಂತಹ ಒಂದು ನೋಟಿಸ್ ಆಗಿತ್ತು. ಇದೇ ರೀತಿ ನಿಮಗೆ PGCET ಬಗ್ಗೆ ಪ್ರತಿಯೊಂದು ಅಪ್ಡೇಟನ್ನು ಈ ಒಂದು ಚಾನಲಲ್ಲಿ ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡಿಕೊಂಡು ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.